ನೋಡಿದ್ರ ಹೈವೇಗೆ ಬಂದ್ಮೇಲೆ ಕಾಣ್ತಾರೆ. ಆ ಡ್ಯಾಮೇ ಮುಚ್ಕೊಂಡು ಅದ್ರ ಮ್ಯಾಗ ನೀರು ಬರೋದು ಮಳೆಗಾಲದಲ್ಲಿ. ಟೋಟಲ್ ನೀರೇ ಇಲ್ಲ, ಎಲ್ಲ ಖಾಲಿ. ನೋಡಿದ್ರ ಬ್ಯಾಕ್ ಸೈಡ್ ಇದು, ಹಿಂದ್ಗಡೆ ಸೈಡು ನೋಡಿ, ಎಲ್ಲ ಅದ್ರ ಕಾಂಪೌಂಡ್. ಇಲ್ಲಿಂದ ಯಾರು ಹೋಗಂಗಿಲ್ಲ, ಆ ಕಡೆ ಮೇನ್ ಗೇಟಿಂದಾನೆ.
ಹಾಯ್ ಸ್ನೇಹಿತರೆ, welcome to SL truck vlogs. ಮತ್ತೊಂದು ವಿಡಿಯೋಗೆ ಸ್ವಾಗತ. ನೋಡಿ, ಬನ್ನಟ್ಟಿ ಗಾಡಿ ಖಾಲಿ ಮಾಡ್ತಾ ಇದ್ದಾರೆ ನೋಡಿ. ನಿನ್ನೆ ಎಲ್ಲ ರಜಾ, ಹೋಳಿ ಹುಣ್ಣಿಮೆ, ಇವತ್ತು ಹಬ್ಬ ಐತೆ, ಆದ್ರೂ ಬೆಳಗ್ಗೆನೇ ಬಂದು ಗಾಡಿ ಖಾಲಿ ಮಾಡ್ತಾವ್ರೆ. ನಿನ್ನೆ ಎಲ್ಲ ರಜಾ ಇತ್ತು, ನಿನ್ನೆ ಖಾಲಿ ಮಾಡಿಲ್ಲ. ಇವತ್ತು ಸೋಮವಾರ, ಆದರೂ ನೋಡಿ ಗಾಡಿ ಖಾಲಿ ಮಾಡ್ತಾ ಇದ್ದಾರೆ. ಬನ್ನಿ, ಇಲ್ಲಿ ಖಾಲಿ ಮಾಡ್ಕೊಂಡು ಬಿಜಾಪುರ ಹೋಗ್ಬೇಕು. ಬಿಜಾಪುರ ಹೋಗೋಣ, ಫಸ್ಟ್ ಇಲ್ಲಿ ಖಾಲಿ ಮಾಡೋಣ. ಬಿಜಾಪುರದಲ್ಲಿ ಇವತ್ತು ಖಾಲಿ ಆಗುತ್ತೆ, ಲೋಡಂತ ಆಗಲ್ಲ. ಬಿಜಾಪುರ ಹೋಗೋಷ್ಟೊತ್ತಿಗೆ ಮಧ್ಯಾಹ್ನ ಆಗ್ತೈತೆ, ಖಾಲಿ ಮಾಡೋಷ್ಟೊತ್ತಿಗೆ ಸಂಜೆನೆ. ಲೋಡ್ ಏನಿದ್ರು ನಾಳೆನೇ.
ಅಂತೂ ಗಾಡಿ ಬನಹಟ್ಟಿ ಖಾಲಿ ಮಾಡ್ಕೊಂಡು ಬಿಜಾಪುರ ಕಡೆ ಪಯಣ ಹೊರಟಿದೀವಿ. ಇವಾಗ ಎಲ್ಲಿದ್ದೀನಪ್ಪ ಅಂದರೆ ಜಮಖಂಡಿ, ಜಮಖಂಡಿಲಿ ಇದ್ದೀನಿ. ಅಬ್ಬಾ ಅಬ್ಬಾ, ಇಲ್ಲೆಲ್ಲ ಹೋಲಿ ಹಬ್ಬ ಮಾಡ್ತಾವ್ರೆ ಅಂದರೆ ಕೇಳಂಗಿಲ್ಲಪ್ಪ. ಎಲ್ಲ ರಜಾ, ಸಿಕ್ಕಾಪಟ್ಟೆ ಹೋಳಿ ಹಬ್ಬ. ರೋಡ್ ತುಂಬ ಅವರೇ. ಟೂ ವೀಲರಾಗಂತೂ ಡೋಲ್ ಬಡ್ಕೊಂಡು ಎಂದಂಗೆ ಬೇಕಾದ್ರೆ ಹಂಗೆ ನುಗ್ತಾವ್ರೆ. ಇದು ನೋಡಿ, ಇದು APMC. ಅವಾಗ ಡ್ರಿಂಕ್ಸ್ ಖಾಲಿ ಮಾಡಕ್ಕೆ ಬರ್ತಿದ್ವಿ ನಾವು ಇಲ್ಲಿ. ಬಿಯರ್ ತುಂಬ್ಕೊ ಬಂದರೆ, ಡ್ರಿಂಕ್ಸ್ ತುಂಬ್ಕೊ ಬಂದರೆ ಜಮಖಂಡಿಗೆ ಇಲ್ಲೇ ಖಾಲಿ ಆಗೋದು. ನೋಡಿ ಇಲ್ಲಪ್ಪ, ಏನು ಹೋಳಿ ಹೋಳಿ ಹೋಳಿ. ಇಲ್ಲಿ ನೋಡ್ರಿ, ನೋಡಿದ್ರ ಮೋಯೆ ಮೋಯೆ ಅನ್ಕೊಂಡು ಬನ್ನಿ. ಇದು ಜಮಖಂಡಿ ಟೌನು. ಇನ್ನು ಸಿಟಿ ಒಳಗೆ ಹೋಗಿ ಇನ್ನು ಆ ಕಡೆ ಪಾಸ್ ಆಗ್ಬೇಕು. ಆರಾಮಾಗಿ ಆ ಕಡೆ ಹೋಗೋಣ. ಹೋಗಿ ಬಿಜಾಪುರ ಹೋಗಿ ಖಾಲಿ ಮಾಡಿಬಿಟ್ಟು ಲೋಡಿನ ದಾರಿ ನೋಡೋಣ. ನಾವಂತೂ ಹಬ್ಬ ಹರಿದಿನ ಅನ್ನೋದು ನಮ್ಮಂಥ ಡ್ರೈವರ್ಗಳಿಗಿಲ್ಲ. ನಮ್ದೇನಿದ್ರೆ ಬರೀ ಗಾಡಿ ಓಡ್ಸೋದೇನೆ. ಬನ್ನಿ ನೋಡೋಣ.
ಎಲ್ಲ ನೋಡಿ, ಎಲ್ಲ ಅಂಗಡಿಗಳು ಕ್ಲೋಸ್, ಯಾವ ಓಪನ್ ಇಲ್ಲ, ಎಲ್ಲ ಕ್ಲೋಸ್. ನಾವಿಲ್ಲಿ ಲೆಫ್ಟ್ಗೆ ಹೋಗ್ಬೇಕು, ಸೀದಾ ಸಿಟಿ ಒಳಗೆ ಹೋಗುತ್ತೆ. ಸಿಟಿ ಒಳಗೆ ಹೋಗಂಗಿಲ್ಲ, ಬೈಪಾಸ್ ಹೋಗಿ ಬರಬೇಕು. ನೋಡಿ, ಇದು ಬೈಪಾಸ್, ನಮಗೆ ಬೈಪಾಸ್. ಇಲ್ಲಿ ಹೊಡ್ಕೋತಾರದು ಅದೇನು ಬಾಯ್ ಬಾಯ್ ಬಡ್ಕತ್ತಲ್ಲ, ಬಲ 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 ಬ ಅಂತ ಬಡ್ಕಂತಾರೆ. ಇಲ್ಲಿ ನೋಡ್ರಿ, ಇವರು ಶರ್ಟ್ಗಳೇ ಹಾಕೊಂಡಿಲ್ಲ. ಇವ್ ನೋಡಿ ಅಣ್ಣ ಹೀರೋ ಇಲ್ಲೇ ಆಡ್ತಿರೋ ಹೋಳಿಯ. ಆಟೋ ಬಸ್ ತೆಗ್ದಿದೆ. ನಮ್ ಫ್ಯಾನ್ ಸಿಗುತ್ತಾ? ಫ್ಯಾನು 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 ಫ್ಯಾನ್ ಫ್ಯಾನೇ ಮರ್ತ್ಬಿಟ್ಟಪ್ಪ. ಒಂದೇ ಒಂದು ಆಟೋ ಮೊಬೈಲ್ಸ್ ತೆಗ್ದಿತ್ತು, ಅಲ್ಲಿ ಇಲ್ಲ ಅನ್ಸುತ್ತೆ. ಇಲ್ಲಿ ಮುಂದೆ ಐತೆ ಇನ್ನು, ಟ್ರ್ಯಾಕ್ಟರ್ದೆಲ್ಲ ಮುಂದೆ ಆ ಕಡೆ ಹೋಗ್ಬೇಕು. ಸಿಟಿ ಪಾಸ್ ಆದ್ಮೇಲೆ ಐತೆ, ನೋಡೋಣ. ಫ್ಯಾನ್ ಇಸ್ಕೋಬೇಕು ಮೇಯ್ನು. ನಾವು ಫ್ಯಾನ್ ಇಲ್ಲ ಅಂದ್ರೆ ಮತ್ತೆ ಇವತ್ತು ರಾತ್ರಿ ಮಲ್ಗೋಕ್ಕಾಗಲ್ಲ. ನಿನ್ನೆ ರಾತ್ರಿ ಅಂತೂ ನಿದ್ದೆ ಇಲ್ಲ, ಮತ್ತೆ ಇವತ್ತು ರಾತ್ರಿ ನಿದ್ದೆ ಇಲ್ಲ ಮಾಡ್ಕೊಂಬಿಡ್ತೀವಿ. ಎಲ್ಲ ಅಂಗಡಿಗಳು ಕ್ಲೋಸ್. ನಾ ಅವಾಗ ಬರ್ಬೇಕಾದ್ರೆ ಇದು ಸಿಂಗಲ್ ರೋಡ್ ಇತ್ತು, ಈಗ 4 ಲೈನ್ ಮಾಡ್ತಾವ್ರೆ, ಅರ್ಧಂಬರ್ಧ ಮಾಡಿ ಬಿಟ್ಟವ್ರೆ. ಎಲ್ಲ ಗಲ್ಲಿ ರೋಡ್ ಅವಾಗ ನಾವು ಬರ್ಬೇಕಾರೆ. ಬನ್ನಿ ಸಿಟಿ ಪಾಸ್ ಮಾಡೋಣ, ಆಮೇಲೆ ನೋಡೋಣ. ಆಯ್ತು ಸ್ನೇಹಿತರೆ, ಇವಾಗ ಎಲ್ಲಿದ್ರಿಂದ ನೋಡಿ ಬ್ರಿಡ್ಜ್ ನೋಡಿ ಹೆಂಗಿದೆ ಇದು. ಫುಲ್ಲು ನೀರು ತುಂಬ್ಕೊಂಡು ಹರಿಯೋದು ಮಳೆಗಾಲದಲ್ಲಿ. ಆ ಡ್ಯಾಮ್ ಗೀಮೆಲ್ಲ ಪೂರ್ತಿ ನೀರು ತುಂಬ್ಕೊಂಡಿರೋದು, ಡ್ಯಾಮೇ ಕಾಣ್ತಿರ್ಲಿಲ್ಲ ಬಿಡಿ. ಬಬಲೇಶ್ವರ ಹತ್ತತ್ರ ಇರೋದು ಇದು, ಡ್ಯಾಮೇ ಕಾಣ್ತಿರ್ಲಿಲ್ಲ. ಇಲ್ಲೆಲ್ಲ ನೋಡಿ ಖಾಲಿ ಹೊಡಿತೈತೆ. ಆ ಡ್ಯಾಮೇ ಮುಚ್ಕೊಂಡು ಅದ್ರ ಮ್ಯಾಗ ನೀರು ಬರೋದು ಮಳೆಗಾಲದಲ್ಲಿ. ಟೋಟಲ್ ನೀರೇ ಇಲ್ಲ, ಎಲ್ಲ ಖಾಲಿ ಖಾಲಿ ಖಾಲಿ. ಮಳೆಗಾಲ ಇನ್ನೂ ಬಂದಿಲ್ಲ, ಮಳೆಗಾಲ ಬಂದಾಗ ಫುಲ್ ಆಗುತ್ತೆ ಇದು. ಬನ್ನಿ ಹೋಗೋಣ. ಬಿಜಾಪುರ ಇನ್ನೊಂದು 45 ಕಿಲೋಮೀಟ್ರ್ ಐತೆ. ಆದಷ್ಟು ಬೇಗ ಅವರೇ ಪಾರ್ಟಿ ಫೋನ್ ಮಾಡ್ತಾವ್ರೆ, ಹೋಗಿ ಖಾಲಿ ಮಾಡಿಸ್ಬಿಡೋಣ. ಫೈನಲ್ಲ ಬಿಜಾಪುರ ಸಿಟಿ ಒಳಗೆ ಹೋಯ್ತಾ ಇದ್ದೀವಿ. ಇದು ಬಂದು ಇಂಡಿ ರೋಡಿಂದ ಸಿಟಿ ಒಳಗೆ ಬರೋ ರೋಡ್ ಇದು. ಅಲ್ಲಿ APMC ತಾವು ಬರೋಕ್ಕೆ ಕೇಳವನೆ, APMC ತಾವು ಹೋಗ್ಬಿಟ್ಟು ಫೋನ್ ಮಾಡೋಣ, ಬಂದು ಕರ್ಕೊಂಡು ಹೋಗ್ತಾನೆ. ಎಲ್ಲಿ ತೂಕ ಏನು ಎತ್ತ ಅಂತ. ಒಟ್ನಲ್ಲಿ ಪಾರ್ಟಿ ಅಂತ ಫೋನ್ ಮೇಲೆ ಫೋನ್ ಮಾಡ್ತಾವನೆ, ಬೇಗ ಬಾರಪ್ಪ ಬೇಗ ಬಾರಪ್ಪ ಅಂತ. ನಾವು ಅಲ್ಲಿಂದ ನಾನ್ ಸ್ಟಾಪ್ ಬಂದಿದ್ದೀವಿ. ಫ್ಯಾನು ತಗೊಂಡೆ ನೋಡಿ, ಫ್ಯಾನು ತಗೊಂಡೆ.
ಹಾಂ, ನಮಗೆ ಫಸ್ಟ್ ಫ್ಯಾನ್ ಬೇಕಾಗಿತ್ತು, ಫ್ಯಾನ್ ತಗೊಂಡಪ್ಪ. ಈಗ ಅಲ್ಲಿ ಹೋಗಿ ಒಂದು 10 ನಿಮಿಷ ಫಿಟ್ ಮಾಡಿಬಿಡ್ಬೋದು. ಫಿಟ್ ಮಾಡ್ಕೊಂಬಿಟ್ಟು ಆಮೇಲೆ ಮುಂದಿನ ಕೆಲಸ. ಅವ್ರು ಬಂದರೆ ಫಸ್ಟ್ ಅಲ್ಲೋಡಿ ಬಿಟ್ಬಿಟ್ಟು ಫಿಟ್ ಮಾಡಬೇಕು, ಅದಕ್ಕಿಂತ ಮುಂಚಿತ ಬಿಡೋಂಗಿಲ್ಲ. ಇದು ನೋಡಿ, ಇದು ಬಿಜಾಪುರ ಕೋಟೆ ರಸ್ತೆ ಇದು ನೋಡಿ. ಆ ಕಡೆ ಇರೋದು ಕೋಟೆ ಕಾಂಪೌಂಡು, ಆಗಿನ ಕಾಲ ರಾಜರ ಕಾಂಪೌಂಡಲ್ಲಿ ಕಾಣ್ತೈತೆ ನೋಡಿದ್ರ ನೋಡಿ. ಈ ಕಡೆ ನೋಡಿ, ಈ ಸೀದಾ ಇರೋದು APMC, ಅದೇ APMC. ಓ, ಇದೆಲ್ಲ ರೋಡ್ ಸಕ್ಕದ ಮಾಡ್ಬಿಟ್ಟಾರೆ. ಮುಂಚೆ ನಾನು ಬರೋಕಾರೆ ಸಿಂಗಲ್ ರೋಡ್ ಇತ್ತು, ಎಷ್ಟು ಸಕ್ಕದ ಮಾಡ್ಬಿಟ್ಟಾರಲ್ಲಪ್ಪ ರೋಡು. ಇದೆಲ್ಲ ಹೋಳಿ ಹುಣ್ಣಿಮೆ ಆಡಿರೋದು ನೋಡಿ. ಹಾಂ, ಗಾಡಿ ಇಲ್ಲೇ ಎಲ್ಲಾರ ನಿಲ್ಸ್ಬಿಡೋಣ, ಇಲ್ಲೇ ಎಲ್ಲಾರ ನಿಲ್ಸ್ಬಿಟ್ಟು ಪಾರ್ಟಿಗೆ ಫೋನ್ ಮಾಡೋಣ, ಅವಾಗ ಬಂದು ಕರ್ಕೊಂಡು ಹೋಗ್ತಾನೆ ಅವನು. ಅಲ್ಲಿ ಮುಂದಕ್ಕೆ ಹೋದ್ರೆ APMC gate ಹತ್ರ ಜಾಗ ಇರಲ್ಲ. ಇಲ್ಲೇ ನಿಲ್ಸಿ ಫೋನ್ ಮಾಡೋಣ.
ನೋಡಿ ಸ್ನೇಹಿತರೆ, ಬಿಜಾಪುರದಲ್ಲಿ ಅಂಬಾರಿ ಖಾಲಿ ಮಾಡ್ತಾವ್ರೆ. ಗಾಡಿ ಒಳಗೆ ಕುತ್ಕೊಳಕ್ಕೆ ಬಿಡ್ತಾ ಇಲ್ಲ. ಬಿಸಿಲು ನೋಡಿ ಹೆಂಗೈತೆ. ಈಗ ಟೈಮ್ ಬಂದ್ಬಿಟ್ಟು ಹೆಚ್ಚು ಕಮ್ಮಿ 3:50, 3:50 ಟೈಮು ಇದೆ. ನಯಾಸ್ ಟಿನ್ ಸೆಂಟರ್ ಖಾಲಿ. ಆ ಬಿಜಾಪುರ ಗೋಲ್ ಗುಂಬಜ್ ಅಲ್ಲಿರೋದು ಸರಿಯಾಗಿ ಕಾಣ್ತಾ ಇಲ್ಲ. ಗೋಲ್ ಗುಂಬಜ್ ಬ್ಯಾಕ್ ಸೈಡೇ ಇದು ಖಾಲಿ ಆಗ್ತಿರೋದು. ಯಪ್ಪ ದೇವ್ರೇ, ಸೆಕೆಗೂ ಅದಕ್ಕೂ ಒಳಗಡೆ ಫ್ಯಾನ್, ಹೊಸ ಫ್ಯಾನ್ ತಗೊಬಂದು ಫಿಟ್ ಮಾಡಿದ್ದೀನಿ. ಫಿಟ್ ಮಾಡಿಬಿಟ್ಟು ಹಾಕಿದರೆ ಬಿಸಿ ಗಾಳಿ ಬರ್ತೈತೆ. ಥೂ, ಒಳ್ಳೆ ಸವಾಸ ಆಗ್ಬಿಡೈತೆ. ಯಾವ್ದಾರು ಒಳ್ಳೆ AC ಗಾಡಿ ನೋಡ್ಕೊಂಡು ಪೆತ್ಕೋಬೇಕಪ್ಪ, ಇನ್ಮೇಲೆ ಕಷ್ಟ ಆಗುತ್ತೆ ಈ ಥರ ಬಿಸಿಲಿದ್ರೆ. ಹಂಗಂತ ನಮ್ಗೆ ಯಾವ AC ಗಾಡಿಗಳು ಯಾವ ಇಲ್ವಲ್ಲಪ್ಪ. ನಮ್ಮ ಓನರ್ ಹೊಸ ಗಾಡಿ ತರಲ್ಲ, ನಾವು ಬೇರೆ ಗಾಡಿಗೆ ಹೋಗಲ್ಲ. ಇದೇ ಸಮಸ್ಯೆ ನಮಗೆ. ಸರಿ ಬನ್ನಿ, ನೋಡಲ್ಲಿ ಖಾಲಿ ಮಾಡ್ತಾವ್ರೆ ಸೈಡಿಂದ. ಈ ಬಿಸಿಲಲ್ಲಿ ಖಾಲಿ ಮಾಡ್ತಾ ಇದ್ದಾರೆ, ಮಾಡಲಿ. ನಾವು ಸದ್ಯಕ್ಕೆ ಊಟ ಗೀಟ ಎಲ್ಲ ಆಯ್ತು. ಇವಾಗ ಒಳ್ಳೆ ನೆರಳು ನೋಡ್ಕೊಂಡು ಕೂತಿದ್ದೀನಿ. ಅಲ್ಲಿ ಯಾವುದೋ ಒಂದು ಜ್ಯೂಸ್ ಅಂಗಡಿ ಇರಂಗೈತೆ, ಹೋಗಿ ಫಸ್ಟ್ ಜ್ಯೂಸ್ ಗೀಸ್ ಕುಡ್ಕೊ ಬಂದ್ಬಿಟ್ಟು ಒಂದು ಸ್ವಲ್ಪ ಇವತ್ತು ವೀಡಿಯೋಗೆ ಸ್ವಲ್ಪ ತಮ್ಮೇಲೆ ಅವೆಲ್ಲ ಕ್ರಿಯೇಟ್ ಮಾಡಬೇಕು, ಕ್ರಿಯೇಟ್ ಮಾಡಿ ಅಪ್ಲೋಡ್ ಮಾಡೋಣ.
ಫೈನಲಾಗಿ ಎರಡು ಡೆಲಿವರಿ ಖಾಲಿ ಮಾಡಿದ್ವಿ. ಹೈವೇಗೆ ಹೋಗ್ತಾ ಇದ್ದೀನಿ, ಲೋಡ್ಗೆ ಹೋಗ್ಬೇಕು. ಲೋಡ್ ಬಂದ್ಬಿಟ್ಟು ಸಕ್ಕರೆ ನಾಳೆ ಲೋಡ್ ಆಗುತ್ತೆ. ಯಪ್ಪ, ಈ ರೋಡ್ ಏನು ಎತ್ತಿ ಬಿಸಾಕುತ್ತೆ, ಯಪ್ಪ ಯಪ್ಪ ಯಪ್ಪ, ಸಾಕಾಗ್ಬಿಡೈತೆ.
ನಾಳೆ ಲೋಡ್ ಆಗುತ್ತೆ ಸಕ್ಕರೆ. ಎಲ್ಲಿಂದ ಇಲ್ಲೇ ಹತ್ರ ಒಂದು 20-25 ಕಿಲೋಮೀಟ್ರ್ ಅಷ್ಟೇ ಬಸವೇಶ್ವರ ಶುಗರಿಂದ. ಖಾಲಿ ಮಾಡ್ಕೊಂಡು ಆಚೆ ಹೋಗ್ತಾ ಇದ್ದೀನಿ. ಆಚೆ ಹೋಗಿ ಫಸ್ಟು ಗ್ರೀಸು ಏರ್ ಚೆಕ್ ಮಾಡಿಸ್ಬೇಕು, ಗ್ರೀಸ್ ಹೊಡಿಸ್ಬೇಕು, ಇಷ್ಟು ಕೆಲಸ ಇದ್ದಾವೆ. ಬನ್ನಿ, ಈಗ ಎಲ್ಲಿದ್ದೀವಪ್ಪ ಅಂದರೆ Bijapur station back road, station back road ಅಂತ ಹೇಳ್ತಾರೆ. ಇದು ನಮ್ಮ ಗೋಲ್ ಗುಂಬಜ್ ಹಿಂದ್ಗಡೆನೆ ಇಲ್ಲಿ ಕಾಣುತ್ತೆ. ತಡ್ರಿ ತೋರಿಸ್ತೀನಿ. ಸ್ವಲ್ಪ ಮುಂದೆ ಹೋದರೆ ಗೋಲ್ ಗುಂಬಜ್ ಕಾಣುತ್ತೆ ನೋಡಿ. ಇದು ಸ್ಟೇಷನ್ ಬ್ಯಾಕ್ ರೋಡ್, ಇದೆಲ್ಲ APMC ಇದು. ಹೋಗೋಣ ಹಣ, ಆರಾಮಾಗಿ ಹೋಗೋಣ. ಗೋಲ್ ಗುಂಬಜ್ ಇಲ್ಲೇ ಎಲ್ಲ ಕಾಣ್ತಿತ್ತು ಅವಾಗ, ಮುಂದೆ ಎಲ್ಲೈತೆ, ಸ್ವಲ್ಪ ಕಾಣ್ತೈತೆ. ಇನ್ನೂ ಸ್ವಲ್ಪ ಮುಂದೆ ಹೋದರೆ ಕಾಣುತ್ತೆ ತಡ್ರಿ. ಟೈಮ್ ಇಲ್ಲ, ಇಲ್ಲಾಂದ್ರೆ ಹೋಗಿ ನೋಡ್ಕೊಂಬರ್ಬೋದಿತ್ತು. ಈಗ ಹೋಗಿ ಫಸ್ಟು ಏರ್ ಚೆಕ್ ಮಾಡಿಸ್ಬೇಕು, ಗ್ರೀಸ್ ಹೊಡಿಸ್ಬೇಕು, ಏರ್ ಫಿಲ್ಟರ್ ಕ್ಲೀನ್ ಮಾಡಬೇಕು, ತುಂಬ ಕೆಲಸ ಐತೆ. ತಿರ್ಗಾ ಬೆಳಗ್ಗೆ ಅಲ್ಲಿ ಲೋಡ್ಗೆ ಹೋಗ್ಬಿಟ್ರೆ ಅಲ್ಲಿ ಏನು ಸಿಗಲ್ಲ ಅವಲ್ಲ, ಮತ್ತೆ ಎಲ್ಲ ಸಮಸ್ಯೆ ಆಗ್ಬಿಡ್ತವೆ. ಹಂಗಾಗಿ ಇವಾಗಲೇ ಎಲ್ಲ ರೆಡಿ ಮಾಡಿಸ್ಕೊಂಡು ಹೋಗ್ಬೇಕಂತ ಹೋಗ್ತಾ ಇದ್ದೀನಿ ಮೈನ್ ರೋಡ್ಗೆ. ಮೈನ್ ರೋಡಲ್ಲಿ ಹೋದರೆ ಇಲ್ಲಿ ಬಿಜಾಪುರದಲ್ಲಿ ಅಲ್ಲಿ IOC bunk ಹತ್ರ ದೊಡ್ಡ ದೊಡ್ಡ ಪಂಚರ್ ಅಂಗಡಿಗಳಿದ್ದಾವೆ. ಕೆಲಸ ಮಾಡೋರು 5-5 ಜನ 6-6 ಜನ ಇರ್ತಾರೆ, ಬೇಗ ಬೇಗ ಕೆಲಸ ಆಗ್ಬಿಡ್ತವೆ. ಹಂಗಾಗಿ ನೋಡಿ, ಇದೆಲ್ಲ ಗೋಲ್ ಗುಂಬಜ್ ಇದಕ್ಕೆ ಕಾಂಪೌಂಡ್, ಇದು ಗೋಲ್ ಗುಂಬಜ್ ಕಾಂಪೌಂಡ್, ಇದು ಬ್ಯಾಕ್ ಸೈಡು ಇದೆಲ್ಲ ನೋಡ್ರಿ, ಕಾಂಪೌಂಡ್ ಎಲ್ಲ ಗೋಲ್ ಗುಂಬಜ್ದೇನೆ. ಇಲ್ಲಿ ಕಾಣ್ತಿದೆ ನೋಡಿ, ನೋಡಿದ್ರಾ? ನೋಡಿ ಇವಾಗ ನಾನು ಸ್ವಲ್ಪ ಮುಂದೆ ಹೋಗ್ತೀನಿ ತಡ್ರಿ, ನಿಧಾನ ಹೋಗೋಣ. ಹತ್ರ ಹತ್ರ ಹೋಗ್ತಾ ಕಾಣ್ತೈತೆ ನೋಡ್ರಿ. ಇವಾಗ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿದ್ರಾ? ಬ್ಯಾಕ್ ಸೈಡ್ ಇದು, ಹಿಂದ್ಗಡೆ ಸೈಡು ನೋಡಿ, ಎಲ್ಲ ಅದ್ರ ಕಾಂಪೌಂಡು. ಇಲ್ಲಿಂದ ಯಾರು ಹೋಗಂಗಿಲ್ಲ, ಆ ಕಡೆ ಮೇನ್ ಗೇಟಿಂದಾನೆ ಒಳಗಡೆ ಬರಬೇಕು. ನಾನು ಹಂಗೆ ಹೋಗೋ ದಾರಿ ಇತ್ತು, ಇದನ್ನ ವಿಡಿಯೋ ಮಾಡೋಣ ಅಂತ ಈ ದಾರಿಯಲ್ಲಿ ಬಂದಿದ್ದು ನೋಡಿ. ಇವಾಗ ಇಲ್ಲಿಂದ ಕ್ಲೀನಾಗಿ ಕಾಣ್ಬೋದೇನಪ್ಪ. ಹಾಂ ನೋಡಿ, ಇವಾಗ ಗೋಲ್ ಗುಂಬಜ್, ಬಿಜಾಪುರ ಗೋಲ್ ಗುಂಬಜ್. ಬನ್ನಿ ಆರಾಮಾಗಿ ಹೋಗೋಣ. ಅಣ್ಣ ಇಷ್ಟೊತ್ತಿನಲ್ಲಿ ಲೈಟ್ ಹಾಕೊಂಬತ್ತವ್ರೆ, ಆರಾಮಾಗಿ ಹೋಗೋಣ. ಬೈಪಾಸ್ಗೆ ಹೋಗಿ ಕೆಲಸಗಳೆಲ್ಲ ಬಗೆಹರಿಸ್ಕೊಂಬಿಡೋಣ, ಆಮೇಲೆ ನೋಡೋಣ. ಇಲ್ಲಿ ನೋಡಿ ಹೈವೇಗೆ ಬಂದಿದ್ದೀನಿ. ಹೈವೇಗೆ ಬಂದ್ಮೇಲೆ ನೋಡಿ ಗುಂಬಜ್ ಹೆಂಗೆ ಕಾಣ್ತೈತೆ ನೋಡಿದ್ರ? ಹೈವೇಗೆ ಬಂದ್ಮೇಲೆ ಕಾಣ್ತಾ ಇರೋದು.
ಇದು ಹೈವೇ, IOC bunk, highway ಇದೆ. IOC bunk, ಬಲ್ಕರು ವ್ಯಾಗಿನಿಂದ ಬಂದು ಇಳಿದು ಟ್ಯಾಂಕರ್ಗೆ ಶಿಫ್ಟ್ ಮಾಡ್ತಾರೆ. ಅಲ್ಲಿಂದ ಎಲ್ಲ ಕಡೆ ಡೆಲಿವರಿ ಕೊಡೋದು. ಬನ್ನಿ, ಅಲ್ಲಿ ಪಂಚರ್ ಅಂಗಡಿ ಆ ಬಂಕ್ ಹತ್ರ ಐತೆ, ಅಲ್ಲಿ ಹೋಗಿ ಎಲ್ಲ ರೆಡಿ ಮಾಡಿಸ್ಕೊಳ್ಳೋಣ. ಹಾಯ್ ಸ್ನೇಹಿತರೆ, ಗಾಡಿ ಕೆಲಸ ಎಲ್ಲ ಮಾಡ್ಕೊಂಡು ಹೊರಟಿದ್ದೀನಿ ನೋಡಿ. ಈಗ ಎಲ್ಲಿದ್ದೀನಪ್ಪ ಅಂದರೆ ಬೈಪಾಸ್ ಬ್ರಿಡ್ಜ್ ಇದು. ಈ ಸೀದಾ ಹೋದರೆ ಜಮಖಂಡಿ ಹೋಗುತ್ತೆ, ಜಮಖಂಡಿ ಹತ್ತಿನಿ ಹೋಗೋ ರೋಡು. ನಾವಿಲ್ಲಿ ಲೆಫ್ಟ್ಗೆ ಹೋಗ್ಬೇಕು ನೋಡಿ. ಜಮಖಂಡಿ ಹತ್ತಿನಿ, ನಾವು ಬೆಳಗ್ಗೆ ಬಂದಿ ರೋಡ್ ಅದು. ಇದು ನಾವು ಲೆಫ್ಟ್ಗೆ ಹೋದ್ರೆ ಸೀದಾ ಬಾಗಲಕೋಟೆ ಹುಬ್ಳಿ ಹೋಗೋ ರೋಡ್ ಇದು. ನಾವು ಇಲ್ಲಿಂದ ಒಂದು 25 ಕಿಲೋಮೀಟ್ರ್ ಹೋಗ್ಬೇಕು ಫ್ಯಾಕ್ಟ್ರಿಗೆ. ಕಾರಜೋಳ ಅಂತೇಳಿ ಊರ ಹೆಸರು, ಫ್ಯಾಕ್ಟ್ರಿ ಹೆಸರು ಬಂದು ಬಸವೇಶ್ವರ ಸುಗರ್. 25 ಕಿಲೋಮೀಟ್ರ್ ಹೋಗ್ಬೇಕು ಇಲ್ಲಿಂದ. ಬನ್ನಿ, ಆರಾಮಾಗಿ ಹೋಗೋಣ. ಹೋಗಿ ಇವತ್ತಾರ ಕಣ್ ತುಂಬ ನಿದ್ದೆ ಮಾಡೋಣ. ಹೆಂಗೋ ಫ್ಯಾನ್ ಗೀನೆಲ್ಲ ತಂದು ಹಾಕೊಂಡಿದ್ದೈತೆ. ಗಾಡೀಲಿ ಅನ್ನ ಐತೆ, ಸಾರು ಐತೆ, ತಿಂದ್ಬಿಟ್ಟು ಕಣ್ ತುಂಬ ಮಲಿಕೊಂಡು ನಿದ್ದೆ ಮಾಡೋಣ ಇವತ್ತು. ಮುಂಚೆ ಬ್ರಿಡ್ಜ್ ಇರಲಿಲ್ಲ ನಾನು ಬರ್ಬೇಕಾರೆ, ಈಗ ಕೆಳಗೆ ಬಂದು ಹಂಗೆ ರೈಟ್ಗೆ ಹೋಗ್ಬೇಕಾಯ್ತು. ಅಂದರೆ ಬ್ರಿಡ್ಜ್ ಮಾಡ್ತಾಯಿದ್ರು. ನಾನು ಸುಮಾರು ವರ್ಷದ ನಂತರ ಬಂದಿರೋದು ಇಲ್ಲಿ ಈ ರೋಡ್ಗೆ, ಹಂಗಾಗಿ. ಏನೋ ಒಳ್ಳೊಳ್ಳೆ ಬೇಕರಿಗಳೆಲ್ಲ ಓಪನ್ ಆಗ್ಬಿಟ್ಟವಪ್ಪ ಇಲ್ಲೆಲ್ಲ. ಕೋಕೋನಟ್ 25 ರೂಪಾಯಿ ತೆಂಗಿನಕಾಯಿ ಕಾಯಿ, ಎಳ್ಳೀರು ಎಳ್ಳೀರು ತೆಂಗಿನಕಾಯಿ ಅಂತೀನಿ, ಎಳ್ಳೀರು. ಬನ್ನಿ, ಫಸ್ಟು ಫ್ಯಾಕ್ಟ್ರಿ ತಗ ಹೋಗ್ಬಿಡೋಣ, ಆಮೇಲೆ ನೋಡೋಣ. ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಈವ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಇವಾಗ ಎಲ್ಲಿದ್ದೀನಪ್ಪ ಅಂದರೆ ಸಕ್ಕರೆ ಲೋಡ್ ಮಾಡ್ಕೊಂಡು ಹೊರಟಿದ್ದೀನಿ. ಎಲ್ಲಿ ಇಲ್ಲೇ ಕಾರಜೋಳ ಅಂತೇಳಿ ಕೋಲಾರದ ಹತ್ರ ನಮ್ಮ ಮಕ್ಕಳಿಗೆ ಲೋಡು. ಇದು ಊರು ಬಂದು ಕೋಲಾರ. ಇವಾಗ ಕೋಲಾರದಲ್ಲಿದ್ದೀನಿ. ಒಂದು ಟೈಮ್ ನಮ್ಮ ಕ್ಯಾಂಟ್ರ್ ಗಾಡಿ ಇದ್ದಾಗ ಈ ಕೋಲಾರ ಊರೊಳಗಂತೂ ವಾರದಲ್ಲಿ ಒಂದು ಸಲ ಇಲ್ಲ ಎರಡು ಸಲ ಇದೇ ಊರಾಗಿರವಿ. ಈರುಳ್ಳಿ ಸೀಸನ್ಗೆ ಆಗಲಿ, ಅನ್ ಸೀಸನ್ಗಾಗಲಿ, ಈರುಳ್ಳಿ ಸೀಸನ್ ಮುಗಿದ್ರು ಸರಿನೇ ವರ್ಷ ಇಡೀ ಈರುಳ್ಳಿ ಇರ್ತೈತೆ ಇಲ್ಲಿ. ಎಲ್ಲ ತೆಗೆದು ಲಾಟ್ ಹೊಡ್ಕೊಂಡಿರ್ತಾರೆ. ಸ್ವಲ್ಪ ಹಳೇದಾದ್ಮೇಲೆ ಮಾರ್ತಾರೆ ಇವರು. ಹಳೇದು ಮಾರ್ಬೇಕಾದ್ರೆ ಅದು ಹಳೇದೆಲ್ಲ ಮಾರೋಷ್ಟೊತ್ತಿಗಾಗಲೇ ಹೊಸದು ಬಂದಿರ್ತೈತೆ, ಮತ್ತೆ ತೆಗೆದು ಅಲ್ಲಿಗೆ ಹಾಕಿರ್ತಾರೆ. ಆ ಥರ ಇಲ್ಲಿ ವರ್ಷ ಇಡೀ ನೋಡಿ ಇಲ್ಲೊಂದು ಗಾಡಿ ಲೋಡ್ ಆಗ್ತೈತೆ, ಯಾವ್ದು ಇಕಾಮಟ್ ಗಾಡಿ. ವರ್ಷ ಇಡೀ ಈರುಳ್ಳಿ ಲೋಡ್ ಆಗ್ತಾ ಇರ್ತೈತೆ ಈ ಕೋಲಾರದಲ್ಲಿ. ನೋಡಿ, ಎಲ್ಲ ಈರುಳ್ಳಿನೇ.
ಭಾಳ ಅಂದ್ರೆ ಭಾಳ ಲೋಡ್ ಹೊಡೆದಿದ್ವಿ. ಸುಮಾರು ವರ್ಷ, ಒಂದು 3-4 ವರ್ಷ ಕಂಟಿನ್ಯೂ ಹೊಡೆದಿದ್ವಿ ನಮ್ಮ ಗಾಡಿ ಇರ್ಬೇಕಾರೆ. ನಮ್ಮ ಗಾಡಿ ಹೋದ್ಮೇಲೆ ಎಲ್ಲ ಬಿಟ್ಬಿಟ್ವಿ, ಈ ಕಡೆ ಊರೇನೇ ಬಿಟ್ಬಿಟ್ವಿ. ನೋಡಿ ಇಲ್ಲಿ ಲೆಫ್ಟ್ಗೆ ಹೋಗ್ಬೇಕು, ಬಂಕ್ ಹತ್ರ ಹೋದ್ರೆ ಡೈರೆಕ್ಟ್ ಕೋಲಾರ ಹೋಗುತ್ತೆ. ಈ ಕಡೆ ಕೋಲಾರ, ಮಸೂತಿ, ಬಳೋತಿ, ಆಮೇಲೆ ಮುಳುವಾಡು, ಆಮೇಲೆ ಯಾವ್ದಾವ್ದೋ ಊರುಗಳವೆ, ಸುಮಾರು ಊರವೆ ಈ ಕಡೆ ಎಲ್ಲ ತುಂಬಿದ್ವಿ. ಕಾರಜೋಳ ಎಲ್ಲ ಊರಾಗೆ, UKP cross, Golsangi, Telgi, ಈ ಕಡೆಲ್ಲ ಬರೇ ಈರುಳ್ಳಿ ಹೊಡೆದಿದ್ದೆ ಅವಾಗ. ನೋಡಿ ಹಿಂಗೆ ಕೋಲಾರ ಊರಳಿಗೆ ಹೋಗೋದು. ಇದು ಒಂದು ಊರಿಗೆ ಹೋಗುತ್ತೆ. ಈ ಕಡೆನೂ ಹೋಗಿ ಲೋಡ್ ಮಾಡಿದ್ವಿ ನೋಡಿ, ಈ ಕಡೆನೂ ಹೋಗಿ ಲೋಡ್ ಮಾಡಿದ್ವಿ. ಬನ್ನಿ ಮುಂದೆ UKP cross ಬರುತ್ತೆ, ಆ ಕ್ರಾಸಲ್ಲಿ ಲೆಫ್ಟ್ ಹೊಡ್ಕೋಬೇಕು. ಲೆಫ್ಟ್ ಕೊಂಡು ಲೆಫ್ಟ್ ಹೊಡ್ರೆ ಸೀದಾ ಆ ಕಡೆ Mudgi cross, Bijapur road, Bijapur Bengaluru road ಹೋಗಿ ಸೇರ್ಕೊಂಡ್ಬಿಡ್ತೀವಿ. ಇದು ಸೀದಾ ಹುಬ್ಳಿ ರೋಡ್, ಇದು ಆ ಕಡೆ ಹೋಗಿ ಸೇರ್ಕೊಂಡು ಹಂಗೆ ಹೋಗೋದು. ಈಗ ಅಲ್ಲಿ UKP ಕ್ರಾಸಲ್ಲಿ ನಿಲ್ಲಿಸಿ ಒಂದು ಸ್ವಲ್ಪ ಏನಾರ ತಿನ್ಕೊಂಡು ಸ್ವಲ್ಪ ಬಿಸಿಲು ಕಡಿಮೆ ಆದ್ಮೇಲೆ ಬಿಡೋಣ. ನೋಡಿ ಬಿಸಿಲು ಹೆಂಗೆ ಹೊಡಿತದೆ ನೋಡಿ, ಬಿಸಿಲು ಕಡಿಮೆ ಆಗ್ತಾ ಇಲ್ಲ ಈ ಕಡೆ, ಸಾಕಾಗ್ಬಿಡೈತೆ. 4:30 ಟೈಮು, ಒಂದು 6 ಗಂಟೆ ಹಂಗೆ ಬಿಟ್ಟರೆ ಆರಾಮಾಗಿ ಹೋಗ್ಬೋದು. ಬನ್ನಿ ಅಲ್ಲಿ UKP ಕ್ರಾಸಿಗೆ ಹೋಗ್ಬಿಡೋಣ ನಾವು. ನೋಡಿ ಇವೆಲ್ಲ ಅದೇ ಈರುಳ್ಳಿ ಲಾಟ್ ಹಾಕೊಂಡ್ರದ್ದು ಇದು. ನೋಡಿ ಈ ಥರ ಇದರಲ್ಲಿ ಲಾಟ್ ಹಾಕೊಂಡ್ಬಿಡ್ತಾರೆ, ಇಲ್ಲೆಲ್ಲ ಹಾಕಿದ್ದಾರೆ ನೋಡಿ. ನೋಡಿ ಈ ಥರ ಇದರಲ್ಲಿ ಸೆಡ್ಡಲ್ಲಿ ಲಾಟ್ ಹಾಕ್ಬಿಟ್ಟು ಹಳೇದಾದ್ಮೇಲೆ ಮಾರೋದವ್ರು. ಹೊಸ ಈರುಳ್ಳಿ ಮಾರಲ್ಲ ಅವರು. ಸಣ್ಣ ಸಣ್ಣ ಇರ್ತಾವಲ್ಲ ಅವೆಲ್ಲ ಮಾರ್ಬಿಡ್ತಾರೆ. ದಪ್ಪ ಈರುಳ್ಳಿ ಏನು ಮಾಡ್ಬಿಡ್ತಾರೆ, ಅದು ತಗೊಂಡಾಗ ಹಾಕಿ ಒಂದು 2 ತಿಂಗಳು 3 ತಿಂಗಳು ಬಿಟ್ಟು ಮಾರೋದು. ಈ ಕಡೆಲ್ಲ ಭಾಳ ಅದೇ ಥರನೇ ನೋಡಲ್ಲ, ಈರುಳ್ಳಿನೇ ಬೆಳೆದಿರೋದು. ಬನ್ನಿ ಫಸ್ಟ್ UKP cross ಹೋಗ್ಬಿಡೋಣ. ಆಯ್ತು ಸ್ನೇಹಿತರೆ, ಇವಾಗ ಎಲ್ಲಿದ್ದೀನಪ್ಪ ಅಂದ್ರೆ ಮುದ್ಗಿ ಕ್ರಾಸ್. ಅಲ್ಲಿ 5:15 5:30 ಬಿಟ್ಟೆ. ಈ ಟೈಮ್ ಬಂದ್ಬಿಟ್ಟು 6:30, ಕತ್ಲೆ ಆಗ್ತಾ ಐತೆ. ಈ ಕ್ರಾಸ್ ಬಂದಿದ್ದೀನಿ, ಇನ್ನು 1 ಕಿಲೋಮೀಟ್ರ್ ಹೋದರೆ ಹೈವೇ, ಬಿಜಾಪುರ ಬೆಂಗಳೂರು ಹೈವೇ. ಬನ್ನಿ ನೋಡಲ್ ಮುಂದೆ ಕಾಣ್ತಾ ಐತೆ ಬಿಜಾಪುರ ಬೆಂಗಳೂರು ಹೈವೇ. 6:30ಗೆ ಏನೋ ಹೈವೇ ಹತ್ತಾ ಇದೀವಿ, ಆರಾಮಾಗಿ ಹೋಗೋಣ. ಯಾಕೋ ಹುಷಾರಿಲ್ಲ ಅನ್ಸುತ್ತೆ, ಮೈಕೈ ನೋವು, ಯಾಕೋ ಮೈಕೈ ನೋವು ಸುಸ್ತಾಗ್ತೈತೆ. ನೋಡೋಣ, ಆದರೆ ಹೋಗೋದು ಬೆಳಕರೆ ಎಷ್ಟೊತ್ತಿಗೆ, ಇಲ್ಲಾಂದ್ರೆ ನಿಧಾನಕ್ಕೆ ಮಲಿಕೊಂಡು ರೆಸ್ಟ್ ತಗೊಂಡೆ ಹೋಗೋದು. ಹೆಂಗೂ ಖಾಲಿ ಮಾಡೋದು ನಾಳೆ ಮಧ್ಯಾಹ್ನ 12 ಗಂಟೆ ಮೇಲೆ ಅವ್ರು ಖಾಲಿ ಮಾಡೋದು, ಬೇಜಾನ್ ಟೈಮ್ ಐತೆ. ಆದ್ರೆ ಬೇಗ ಹೋದರೆ ಮನೆಗೆ ಹೋಗೋಣ ಅಂತ ಪ್ಲಾನು, ಏನಾಗುತ್ತೋ ಗೊತ್ತಿಲ್ಲ. ಇಲ್ಲೇ ಯಾಕೋ ಸ್ವಲ್ಪ ಸುಸ್ತು, ಸಿಕ್ಕಾಪಟ್ಟೆ ಸುಸ್ತಾಗ್ತೈತೆ. ಬಿಸಿಲು ಇಲ್ಲಿ, ಬಿಸಿಲಲ್ಲಿ ಅಕ್ಕ ತರ್ಪಲ್ ಬೇರೆ ಹಾಕಿದ್ದು ಅದು ಇದು ಅನ್ಕೊಂಡು ಕೈಯೆಲ್ಲ ನೋವು, ಸುಸ್ತಾಗ್ಬಿಡೈತೆ. ನೋಡಿ ಇದೆ ಮುದ್ಗಿ ಕ್ರಾಸ್ ಬ್ರಿಡ್ಜು.
ಹೈವೇ ಈ ಕಡೆ ಲೆಫ್ಟ್ಗೆ ಹೋದರೆ ಬಿಜಾಪುರ, ಸೀದಾ ಹೋದರೆ ಬಸವನ ಬಾಗೇವಾಡಿ, ಬಸವನ ಬಾಗೇವಾಡಿ ಹಂಗೆ ಸಿಂದಗಿ, ದೇವರಹಿಪ್ಪರಗಿ, ಗುಲ್ಬರ್ಗ, ತಾಳಿಕೋಟೆ, ಹುಣಸಗಿ ಎಲ್ಲ ಕಡೆ ಹೋಗ್ಬಿಡ್ತವೆ. ರೈಟ್ಗೆ ಹೋದರೆ ನಾವು ಬೆಂಗಳೂರು. ಇಲ್ಲಿ ರೈಟ್ ಹೊಡ್ಕೊಳ್ಳೋಣ. ಕತ್ಲೆ ಆಗ್ತಾ ಇದೆ, ಕತ್ಲೆ ಆಗ್ತಾ ಇದೆ, ಕತ್ಲೆ ಆಗ್ತಾ ಇದೆ. ನಮ್ಮ ಸೈಲೆನ್ಸರ್ ಇದು ಬೇರೆ ಹೋಗ್ಬಿಟ್ಟು ಒಳ್ಳೆ ಬರ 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 ಅಂತೈತೆ ಸೌಂಡು. ನಾಳೆ ಹೋಗಿ ಫಸ್ಟ್ ಅದು ರೆಡಿ ಮಾಡಿಸ್ಬೇಕು. ಪಿಕಪ್ಪೇ ತಗೋತಾ ಇಲ್ಲ, ಭಾಳ ಲೇಟ್ ಪಿಕಪ್ ತಗೋತೈತೆ. ನೋಡಿ ಎಷ್ಟು ಸೌಂಡ್ ಬರ್ತೈತೆ. ಸೈಲೆನ್ಸರ್ ಎಲ್ಲ ಹೋದ್ರೆ ನಿಮಗೆ ಇದು ಕಟ್ಟಾಗ್ಬಿಟ್ರೆ ಮೈಲೇಜ್ಗಳೇ ಬರಲ್ಲ ಗಾಡಿ, ಮೈಲೇಜ್ ಡ್ರಾಪ್ ಆಗ್ಬಿಡ್ತವೆ, ಪಿಕಪ್ ಡೌನ್ ಆಗ್ಬಿಡ್ತವೆ. ಹೈವೇ ಇದೇ ನೋಡ್ರಿ, ಇನ್ನು ಬೆಂಗಳೂರುವರೆಗೂ ಹಿಂಗೆ ರೋಡು, ಚಿತ್ರದುರ್ಗದವರೆಗೂ ಹಿಂಗೆ 4 ಲೈನು, ಚಿತ್ರದುರ್ಗದಿಂದ 6 ಲೈನು ತುಮಕೂರವರೆಗೂ ಮತ್ತೆ 4 ಲೈನು. ಆಹಾ, ದೋಸ್ತ್ ಗಾಡಿ ಏನು ಮಾಡೋಣಪ್ಪ ಅವನು, ಸಾಕಾದಾಗ ಮಾಡ್ಸವನೇ ಅವನು. ಬಡ ದೋಸ್ತ್ ಗಾಡಿ ಅದು. ಮುಂದೆ ಲೈಟಿಂಗ್ಸ್ ಎಲ್ಲ ಭಾರಿ ಜೋರಾಗಿತ್ತಪ್ಪ. ಏನು ಮಾಡೋಕ್ಕಾಗಲ್ಲ, ಒಬ್ಬೊಬ್ರು ಚೆನ್ನಾಗಿ ಶೋಕಿ ಇದು ಮಾಡ್ತಾರೆ ಗಾಡಿನ. ಗಾಡಿ ಕಂಡ್ರೆ ಅಷ್ಟು ಪ್ರೀತಿ ಇರ್ತದೆ ಅವ್ರಿಗೆ. ಚೆನ್ನಾಗಿ ಸ್ಟಿಕ್ಕರಿಂಗು ಅವು ಇವು ಲೈಟಿಂಗ್ ಎಲ್ಲ ಮಾಡಿಸ್ತಾರೆ. ನಮಗೂ ಆಸೆ, ಆದರೆ ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ನಾವು ಡ್ರೈವರ್, ನಾವಿರೋ ಕಮಿಟ್ಮೆಂಟ್ಗೆ ನಮ್ಮ ಸಾಲಕ್ಕೆ ನಮಗೆ ನಾವು ದುಡ್ಡು ಸಾಲ ತೀರ್ಸಿದ್ರೆ ಸಾಕಾಗಿರುತ್ತೆ. ಇನ್ನು ಅದ್ರಾಗೆ ಅದು ಇದು ಅಂತ ಎಲ್ಲೂ ಹೋಗೋಣ ನಾವು ಅಲ್ವಾ? ನಮ್ಮ ಮನಸ್ಸು ನಮಗೆ ಒಳ್ಳೇದು ಮಾಡಿದ್ರೆ ದೇವರು ಅಷ್ಟೇ, ಬೇರೆದೆಲ್ಲ ನಮ್ಗೆ ಯಾಕೆ ಅಲ್ವಾ? ನೋಡಿ ಮಹೇಂದ್ರನೂ ಹಂಗೆ ಮಾಡೋಣಪ್ಪ, ಎರಡು ಒಂದೇ ಕಂಪ್ನಿ ಇರ್ಬೇಕೇನಪ್ಪ. ನಮ್ಮ ಗಾಡಿ ನಮಗೆ ಟ್ರಿಪ್ ಮಾಡಿದ್ರೆ ಸಾಕು ಅಷ್ಟೇ, ಬೇರೆದೆಲ್ಲ ನಮ್ಗೆ ಯಾಕೆ ಅಲ್ವಾ ಸ್ನೇಹಿತರೆ? ಬನ್ನಿ, ಕತ್ಲೆ ಆಯ್ತಾ ಬರ್ತೈತೆ. ಮೊಬೈಲಲ್ಲಿ ಇಷ್ಟೊಂದು ಬೆಳಕು ಕಾಣ್ತೈತೆ, ಆದರೆ ಇಲ್ಲಿ ರೋಡಲ್ಲಿ ಮಾತ್ರ ಕತ್ಲೆ ಐತೆ ಸಿಕ್ಕಾಪಟ್ಟೆ. ಹೋಗೋಣ ಇನ್ನು ಬೆಂಗಳೂರವರೆಗೂ 4 ಲೈನು ಆರಾಮಾಗಿ ಹೋಗೋಣ. ಮುಂದೆ ಎಲ್ಲಾರು ನಿಲ್ಲಿಸಿ ಒಂದು ಸ್ವಲ್ಪ ಗ್ಲಾಸ್ ಗೀಸ್ ತೊಳ್ಕೊಂಡು, ಆಳ್ಮಟ್ಟಿ ಟೋಲಾಗಿ ನಿಲ್ಲಿಸ್ಬಿಟ್ಟು ಸ್ವಲ್ಪ ಗ್ಲಾಸ್ ಗೀಸ್ ತೊಳ್ಕೊಂಡು ಆರಾಮಾಗಿ ಹೋಗೋಣ. ಹೈವೇ ಬಿದ್ದರೆ ಗಾಡಿ ಅಂತೈತಪ್ಪ.
ಉಸ್ಸು ಅಂತೈತಲ್ಲ, ಯಾಕೆ? ಸೈಲೆನ್ಸರ್ದೇನ ಏನೋ ನೋಡೋಣ. ಬೆಂಗಳೂರಿಗೆ ಹೋಗಿ. ಇದು ಬಂದು ಗೊಳಸಂಗಿ ಅಂತ ಊರ ಹೆಸರು. ಈ ಊರ ಹೆಸರು ಬಂದು ಗೊಳಸಂಗಿ, ಗೊಳಸಂಗಿ. ನಾವು ನಮ್ಮ ಕ್ಯಾಂಟ್ರಿಗಳು ಇದ್ದಾಗ ಇಲ್ಲಿ ಸಿಕ್ಕಾಪಟ್ಟೆ ಈರುಳ್ಳಿ ಹೊಡಿತಿದ್ವಿ. ರೆಗ್ಯುಲರ್ ಆಗಿ ಇಲ್ಲೇ ಬರ್ತಿದ್ವಿ. ಇಲ್ಲಿ ಬಂದು ಆಲ್ಟ್ ಆಗ್ತಿದ್ವಿ. ಇಲ್ಲಿಂದ ಕರ್ಕೊಂಡು ಹೋಗೋರು ಆ ಕಡೆ ಕೋಲಾರ, UKP ಆ ಕಡೆ ಎಲ್ಲ ಕರ್ಕೊಂಡೋಗಿ ತುಂಬ್ಕೊಂಬರೋರು. ಅಮ್ಮಾಳ್ರು ಇಲ್ಲಿಂದ ಕರ್ಕೊಂಡು ಹೋಗ್ತಿದ್ವಿ. ನಮ್ಮ ನಿಡಗುಂದಿ ಬಸವೇಶ್ವರ ಟ್ರಾನ್ಸ್ಪೋರ್ಟಿಂದ ಬರ್ತಿದ್ದೆ ಅವಾಗ. ಈ ಊರ್ದೇ ಬೇಜಾನ್ ಕ್ಯಾಂಟ್ರ್ ಆಗ್ಬಿಟ್ಟವೆ, ಬೈಪಾಸ್ ಆಗ್ಬಿಡ್ತು. ಇಲ್ಲಿ ರೈಶಾಡ ಊರಿರೋದು. ಈಗ ಈ ಊರಲ್ಲೇ ಬೇಜಾನ್ ಕ್ಯಾಂಟ್ರ್ ಆಗ್ಬಿಟ್ಟವೆ. ಬನ್ನಿ, ಏನು ಮಾಡೋಕ್ಕಾಗಲ್ಲ. ಗಾಡಿಗಳು ಜಾಸ್ತಿ ಆದಂಗೆ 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 ಹಳೆಬ್ರೆಲ್ಲ ಸೋತು ಹೋಗ್ತಾ ಇರ್ತಾರೆ. ಹೊಸಬ್ರು ಬರ್ತಿದ್ದಂಗೆ ಅದೇನೋ ಹೊಸ ನೀರು ಬಂದಂಗೆ ಹಳೆ ನೀರು ಕೊಚ್ಚೋಗ್ಬೇಕಂತಲ್ಲ, ಹಂಗೆ. ಏನು ಮಾಡೋಕ್ಕಾಗಲ್ಲ. ಇವಾಗ ನಮ್ಮ ದಾರಿ ಹಿಡಿಯೋಣ, ಆರಾಮಾಗಿ ಬೆಳಕು ಕರೆಸೋದ್ರೆ ಟ್ರೈ ಮಾಡೋಣ.